ಶಿಕಾರಿಪುರದ ಶ್ರೀ ಮಾರಿಕಾಂಬ ಬಯಲು ರಂಗಮಂದಿರದಲ್ಲಿ ಅಘೋರ ಅಭಿಮಾನಿ ಬಳಗದ ಆಶ್ರಯದಲ್ಲಿ ಅದ್ದೂರಿಯಾಗಿ ಆಯೋಜಿಸಿದ್ದ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕುರಿ ಕಾಳಗ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಸದ ಬಿವೈ ರಾಘವೇಂದ್ರ ಅವರು ಪಾಲ್ಗೊಂಡು ಮಾತನಾಡಿದರು. ನಮ್ಮ ಪೂರ್ವಜರು ಏನೇ ಮಾಡಿದ್ರೂ ಅದರ ಹಿಂದೆ ವೈಜ್ಞಾನಿಕ ನೆಲೆಗಟ್ಟು ಅಡಕವಾಗಿರುತ್ತೆ. ಕುರಿ ಕಾಳಗ ಸ್ಪರ್ಧೆ ನೂರಾರು ವರ್ಷಗಳ ಭವ್ಯ ಇತಿಹಾಸ ಹೊಂದಿರುವ ನಮ್ಮ ಪೂರ್ವಜರು ಹುಟ್ಟು ಹಾಕಿದ ಗ್ರಾಮೀಣ ಕ್ರೀಡೆ. ಮನುಷ್ಯ ಜೀವನದ ಉಲ್ಲಾಸ, ಉತ್ಸಾಹ, ಮನೋಸ್ಥೈರ್ಯ, ಆತ್ಮವಿಶ್ವಾಸ ಹೆಚ್ಚಿಸುವ ವಿಶಿಷ್ಟ ಕ್ರೀಡೆ ಎಂದ್ರೆ ಅತಿಶಯೋಕ್ತಿ ಆಗಲಾರದು. ನೋಡುಗರನ್ನ ತನ್ನತ್ತ ಅತ್ಯಾಕರ್ಷಿಸುವಂತ ರೋಮಾಂಚನಕಾರಿ ಕ್ರೀಡೆಯೂ ಹೌದು. ಕ್ರೀಡೆಯ ಆರಂಭದಿಂದ ಹಿಡಿದು ಅಂತ್ಯದವರೆಗೂ ಕ್ರೀಡಾ ಪ್ರೇಮಿಗಳನ್ನ ತನ್ನಲ್ಲಿ ಹಿಡಿದಿಟ್ಟುಕೊಂಡು ತುದಿಗಾಲಿನಲ್ಲಿ ನಿಲ್ಲಿಸಿ ದಿನನಿತ್ಯದ ಜಂಜಾಟದಿಂದ ಅಲ್ಪ ಸಮಯ ಬಿಡುವು ಕೊಡುವುದು ಅಷ್ಟೇ ಸತ್ಯ ಕೂಡ ಹೌದು. ಕೆಲ ಸಮಯ ನಾನು ಕೂಡ ರಾಜಕೀಯ ಲೋಕವನ್ನ ಮರೆತು ಅದರ ಆಳದಲ್ಲಿ ಬೇರೂರಿದ್ದು ಸುಳ್ಳಲ್ಲ ಎಂದರು.
ಆಡಿಸೋಣ, ಒಂದ್ ಕುರಿ ಆಡಿಸೋಣ ಅಣ್ಣ.
ಕುರಿ ತಗೊಂಬರ್ರಿ ಅಣ್ಣ ಅವ್ನ ಒಳಗೆ. ನೀವು ಹ್ಯಾಂಡ್ ಸೈಡ್ ಇಟ್ಕೊಳ್ಳಿ. ಅಪ್ಪೆ, ನೀವು ಸೈಡ್ ಕುರಿ ಆ ಕಡೆ. ಸೈಡ್ ತಗೊಳ್ಳಿ, ಕೊಡ್ತೀವಿ ನಿಮಗೆ, ಕಳಿಸ್ತೀವಿ. ದಯವಿಟ್ಟು ಅಣ್ಣ ಹಿಂದಕ್ಕೆ ಹೋಗ್ಬೇಕು. ಅಣ್ಣ, ಇಲ್ಲಿರೋರೆಲ್ಲ ಹಿಂದಕ್ಕೆ ಹೋಗ್ರಿ. ಕುರಿ ತಗೊಂಬರ್ರಿ ಅಣ್ಣ ಅವ್ನ ಒಳಗೆ. ನೀವು ಹ್ಯಾಂಡ್ ಸೈಡ್ ಇಟ್ಕೊಳ್ಳಿ. ಅಪ್ಪೆ, ನೀವು ಸೈಡ್ ಕುರಿ ಆ ಕಡೆ. ಸೈಡ್ ತಗೊಳ್ಳಿ, ಕೊಡ್ತೀವಿ ನಿಮಗೆ, ಕಳಿಸ್ತೀವಿ. ದಯವಿಟ್ಟು ಅಣ್ಣ ಹಿಂದಕ್ಕೆ ಹೋಗ್ಬೇಕು. ಅಣ್ಣ, ಇಲ್ಲಿರೋರೆಲ್ಲ ಹಿಂದಕ್ಕೆ ಹೋಗ್ರಿ.
ಅಘೋರ ಅಭಿಮಾನಿ ಬಳಗದ ವತಿಯಿಂದ ಕುರಿ ಕಾಳಗಕ್ಕೆ ನಮ್ಮ ಗ್ರಾಮೀಣ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ನಮ್ಮ ಎಳೆ ಹೋರಿಗಳು, ಯುವ ಶಕ್ತಿಗಳು, ಹಳ್ಳಿಗಳಿಂದ ನಗರದಿಂದ ಬಂದಂತ ಎಲ್ಲ ವೇದಿಕೆ ಮುಂಭಾಗದಿರುವಂತ ಯುವ ಶಕ್ತಿಗೆ ಈ ಕಾರ್ಯಕ್ರಮಕ್ಕೆ ಸೊಬಗನ್ನ ಕೊಡ್ಲಿಕ್ಕೆ ಬಂದಂತ ತಮಗೆಲ್ಲರೂ ಕೂಡ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಮೊದಲಾಗಿ ಸಲ್ಲಿಸ್ತೀನಿ. ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕಾರ್ಯಕ್ರಮಗಳು ಆಗ್ಲಿಕ್ಕೆ ಅದರದೇ ಆದಂತ ಒಂದು ಕ್ರೀಡಾಂಗಣವನ್ನ ತಯಾರು ಮಾಡುವಂತ ದಿನದಲ್ಲಿ, ಬರುವಂತ ದಿನದಲ್ಲಿ ಪ್ರಯತ್ನ ನಾವು ಮಾಡೋಣ. ಹೋದ ಬಾರಿ ಕಪ್ಪನಹಳ್ಳಿಯಲ್ಲಿ ಹಟ್ಟಿ ಹಬ್ಬದಲ್ಲಿ ನಮ್ಮ ಮಿಲಿಟರಿ ಬಸವರಾಜ್ ನೇತೃತ್ವದಲ್ಲಿ ನಡೆದಿತ್ತು. ಅದೇ ರೀತಿ ಕೋಳಿ ಕಾಳ ಕಾಳಗ ಕಾರ್ಯಕ್ರಮಗಳು ಕೂಡ ನಡೀತಾ ಇರುತ್ತೆ. ಆದ್ರೆ ಈ ರೀತಿಯಂತಹ ಜಾನಪದ ಕ್ರೀಡೆಯನ್ನ ಪ್ರೋತ್ಸಾಹಿಸಲಿಕ್ಕೆ, ಟ್ರೈನಿಂಗ್ ಕೊಡ್ಲಿಕ್ಕೆ ನಮ್ಮ ಗೋಣಿ ಮಲ್ಲೇಶನ ಮಹಾದೇವಪ್ಪನವ್ರು ನಿಮ್ಮ ಅನುಭವದ ಮೇಲೆ ಏನೋ ಸಲಹೆ ಕೊಟ್ರೆ ಆ ಒಂದು ಇನ್ ನಾವು ನೀವು ಲಡಾಯಿ ಸಾಕಿದ್ನು ಆ ಪ್ರಾಣಿಗಳಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಬೇಕಾದ್ರೆ ಒಂದು ಕೇಂದ್ರವನ್ನು ಕೂಡ ಮಾಡುವಂತ ಪ್ರಯತ್ನ ಮಾಡಿ ಈ ಜಾನಪದ ಕ್ರೀಡೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ನಿಮ್ ಜೊತೆಗೆ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾರ್ಯಾರಿಗೆ ಆ ಮಾರಿಕಾಂಬ ನಮ್ಮ ಮಾರಿ ತಾಯಿಯ ಆಶೀರ್ವಾದ ಇದೆ ಗೊತ್ತಿಲ್ಲ, ಯಾರ್ಯಾರಿಗೆ ಬೈಕ್ ಸಿಗುತ್ತೋ ಯಾರಿಗೆ ಸೈಕಲ್ ಸಿಗುತ್ತೋ ಗೊತ್ತಿಲ್ಲ, ಆದ್ರೆ ಭಾಗವಹಿಸುವಂತ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಅಭಿಮಾನಿಗಳ ಪರವಾಗಿ, ವೇದಿಕೆ ಮೇಲಿಂತ ಎಲ್ಲ ಹಿರಿಯರ ಪರವಾಗಿ ಹೃತ್ಪೂರ್ವಕವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ ಶಾಂತಿಯುತವಾಗಿ ಈ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ವಿನಂತಿಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಅವಕಾಶ ಮಾಡಿಕೊಟ್ಟಂತ ಮಹೇಶ್ ಅವರಿಗೆ, ನಮ್ಮ ಗೋಣಿ ಸಂದೀಪ್ ಅವರಿಗೆ ಎಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸಿ. ಯಾರೊಂದು ಕುರಿ ಸಾಕೋದು ಭಾರಿ ಕಷ್ಟ, ಮಸಾಜ್ ಮಾಡಿ ಅದನ್ನ ರೆಡಿ ಮಾಡಿ ಅನ್ಕೊಂಡು ಆ ಕುರಿಯನ್ನ ತಂದಂತ ಎಲ್ಲ ಕ್ರೀಡಾಪಟುಗಳು ಕೂಡ ವೇದಿಕೆಯ ಎಲ್ಲ ಹಿರಿಯರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ವೇದಿಕೆ ಮೇಲಿರುವಂತಹ ಕುರಿಗಳಕ್ಕೆ ಯಾವತ್ತೂ ಕೂಡ ಪ್ರೋತ್ಸಾಹ ಕೊಡುವಂತ ಸನ್ಮಾನಿಸಿದ ಶ್ರೀಕಾಂತ್ ರವರೇ.